ಅಲ್ಲ ರೀ, ಪೊಲಿಟಿಷಿಯನ್ಸ್ ಎಲ್ಲವನ್ನ ಮಾಡ್ತಿರ್ತಾರೆ, ಕೂತ್ಕೊಂಡು ಸುಮ್ಮನೆ ಬಿಡಲ್ಲ ಅವನು. ಈಗ ಯಡಿಯೂರಪ್ಪನ್ ಯಾಕೆ ಹೊಡೆದಿದ್ದು ಹೈಕಮಾಂಡ್ ಅವರು? ಒಬ್ಬ ಬಲಿಷ್ಠ ಆದ ತಕ್ಷಣ ಹೈಕಮಾಂಡ್ ಗೌರವ ಕೊಡಲ್ಲ ಅಂದಾಗ ಒಂದ್ ಬಾಕ್ಸ್ ಹೊಡೆದೇ ಹೊಡಿತಾರೆ. That is a common phenomena, ಗೊತ್ತಿರಲಿ. ಯಾವನೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವ್ನಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಹಾಕ್ತಾರೆ, ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ. ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ಟು ಆರ್ ಎಸ್ ಎಸ್ ಅವರು.
ಎಲ್ಲ ಮೂಲೆಗುಂಪಾಗಕ್ಕೆ ಆರ್ ಎಸ್ ಎಸ್ ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡಪ್ಪ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ, ಇದು ಗೊತ್ತಿರಲಿ ನಿಮ್ಗೆ.
ಆರ್ ಎಸ್ ಎಸ್ ತರೋಷ್ಟು.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್. ನಮ್ಮಲ್ಲಿ ತೆಗೀರಿ ಆರ್ ಎಸ್ ಎಸ್ ಅವ್ರನ್ನ, ಇಲ್ಲ ನಮ್ಮ ಕರ್ನಾಟಕದಲ್ಲಿರೋರ್ನ ಯಾರು ಎಷ್ಟೆಷ್ಟು ದುಡ್ಡು ಮಾಡೋರೆಲ್ಲ ಯಡಿಯೂರಪ್ಪನೇ ಪಟ್ಟಿ ಕೊಡ್ತಾರೆ. ಕೇಳಿ ಯಡಿಯೂರಪ್ಪನ ಯಾರು ಏನೇನ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ. ಜಮೀನ್ ಯಾರಿಗೆ ಇಷ್ಟು ಕೊಟ್ಟೆ, ಆ ಹೊಸ ದಿಗಂತ ಪೇಪರ್ಗೆ ಎಷ್ಟು ಕೊಟ್ಟೆ, ಆ ಎಲ್ಲ ಯಡಿಯೂರಪ್ಪ ಕೂತ್ಕೊಂಡಾಗ ಎಲ್ಲ ಹೇಳ್ತಾರೆ, ಇಷ್ಟು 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 ತಗೊಂಡ್ರೆಲ್ಲ ಅಂತ. ಹೊಸ ದಿಗಂತಕ್ಕೆ ಐದು ಕೋಟಿ ಏನೋ ಕಟ್ಟಿದ್ದಾರೆ ಯಡಿಯೂರಪ್ಪ, ಗೊತ್ತಿಲ್ಲ ಪ್ರೆಸ್ ಗಿಸ್ ಅದಕ್ಕೆಲ್ಲ ಎಲ್ಲವನ್ನೂ ಹೇಳ್ತಾರೆ ಯಡಿಯೂರಪ್ಪ.
ಹ್ಮ್ ಯಡಿಯೂರಪ್ಪನವರು ಟೋಟಲ್ ಪತ್ರಿಕೆ ಕೊಟ್ಟಿದ್ದೆಷ್ಟು, ಯಾರ್ಯಾರಿಗೆ ಎಷ್ಟು ಕೊಟ್ರು
ಹಾ
ಗೌಡ್ರ?
ಹ್ಮ್
ಈಗ ಹೊಸ ದಿಗಂತ ಬಿಜೆಪಿ ಆರ್ ಎಸ್ ಎಸ್ ಒಂದು ಸರ್, ಹೊಸ ದಿಗಂತ ಪತ್ರಿಕೆ ಆರ್ ಎಸ್ ಎಸ್ ಒಂದು ಪತ್ರಿಕೆ.
ಒಂದು ಮುಖವಾಡ,
ಉಪವಾಡ.
ಅದ್ರೇನು ಎರಡು ಮಾತಿಲ್ಲ. ಮುಂಚೆ ಇತ್ತು ಪ್ರಜಾವಾಣಿ, ಯಡಿಯೂರಪ್ಪನ ಪರ ಇತ್ತು, ಯಡಿಯೂರಪ್ಪ ಏನೋ ಸಹಾಯ ಮಾಡಿದ್ರು ಅಂತ.
ಹ್ಮ್
ಅದ್ಯಾವ್ದೋ ಲ್ಯಾಂಡ್ ಇದೆಯಲ್ಲ ಏರ್ಪೋರ್ಟ್ ರೋಡಲ್ಲಿ ಅದೇನೋ ಬಂದಿತ್ತು, ಅದ್ರ ಮೇಲೆ ಲೋಕಾಯುಕ್ತ ಕೇಸ್ ಹಾಕೋರು.
ಹ್ಮ್
ಇಪ್ಪತ್ತು ಎಕರೆ ಡಿನೋಟಿಫೈ ಮಾಡ್ಕೊಂಡು ಅವರಿಗೆ ಅಕ್ವೈರ್ ಆಗಿದ್ದ ಶಾಂತ್ ಕುಮಾರ್ ಓನರ್, ಸಂಪಾದಕರು ಓನರ್ ಬಂದಿತ್ತಲ್ಲ ಅದೇ ಒಂದು ದೊಡ್ಡದಾಗಿ ಪೇಪರ್ ಅಲ್ಲಿ, ಯಡಿಯೂರಪ್ಪನ ಹತ್ರ ಪೇಪರ್ ತಗೊಂಡು ಅದೇ ಪ್ರಜಾವಾಣಿ ಅದಕ್ಕೆ ಮುಖಪುಟದಲ್ಲಿ ಇಂಟರ್ವ್ಯೂ ಮಾಡಿದ್ರು ಅಂತ.
ಹ್ಮ್ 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 ವಿವರ ಮಾಡಿ ಕೊಟ್ಟಿದ್ದಾರೆ.
ಅಯ್ಯೋ ನೋಡಪ್ಪ, ವ್ಯವಸ್ಥೆ ಇದೆಯಲ್ಲ ಭಾರತ ದೇಶದಲ್ಲಿ ವ್ಯವಸ್ಥೆ.